ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮೆಲ್ಲರ ಪ್ರೀತಿಯ ಸಿಸ್ಟರ್. ಆ್ಯಂಡ್ ಇವತ್ತು ಆ್ಯಕ್ಚುಲಿ ನಿನ್ನೆನೇ ಆಗೋಯ್ತಲ್ರಪ್ಪ ದೀಪಾವಳಿ ಹಬ್ಬ. ಸೊ ಹಬ್ಬದಲ್ಲಿ ನಾನೇನೇನು ಮಾಡಿದೆ ಅಂತ ಹೇಳ್ಬಿಟ್ಟು ನಿಮ್ಮೊಂದಿಗೆ ಒಂದಷ್ಟು ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ಟೋಟಲಿ ಹಬ್ಬದ ವಿಡಿಯೋ. ಆ್ಯಂಡ್ ಶುರುನಲ್ಲೇ ನಾವು ಹಬ್ಬ ಅಂತ ಶುರು ಮಾಡೋದೆ ಮೊದಲಿಗೆ ಏನು ಹೇಳಿ, ತಿಪ್ಪಮ್ಮನ್ನ ಮಾಡಿಟ್ಟು ತಿಪ್ಪಮ್ಮನ ಪೂಜೆ ಮಾಡಿದ್ರೆ ಒಂದು ಅರ್ಧ ಹಬ್ಬ ಮುಗ್ದಂಗೆ. ಆದರೆ ನಮ್ಮ ಹಾಸನ ತುಂಬ ಬರೀ ಏನು ಬರ್ತಿತ್ತು ಗೊತ್ತಾ, ಮಳೆ ಬರ್ತಿತ್ತು. ಗುಡುಗು ಸಿಡಿಲು ಸಮೇತ ಬಂದಂತಹ ಮಳೆ ನಾವು ಮಾಡಿ ತಿಪ್ಪಮ್ಮ, ನಾವು ಹಾಕಿದ ರಂಗೋಲಿ ಎಲ್ಲನೂ ಕೊಚ್ಕೊಂಡು ಎತ್ಕೊಂಡು ತಗೊಂಡೋಯ್ತು. ಆದರೂ ಒಳಗಡೆ ಎಲ್ಲ ಏನೇನು ತಿಪ್ಪಮ್ಮನ ರೆಡಿ ಮಾಡಿಟ್ಟಿದ್ವಿ ಅದಕ್ಕೆಲ್ಲನೂ ನಮ್ಮ ಚೋಟು ಕೈಲಿ ಪೂಜೆ ಮಾಡಿಸಿ ದೀಪ ಎಲ್ಲ ಕತ್ಸಿ ಬೆಳಗ್ಗೆನೇ ಆರು ಗಂಟೆಗೆ ಈ ಕೆಲಸ ಒಂದು ಮುಗಿಸ್ಬಿಟ್ಟೆ. ಆ್ಯಂಡ್ ನಮ್ಮ ಚೋಟು ಬರೀ ಕೈಕಾಲು ಮುಖ ತೊಳ್ಕೊಂಡು ಮಾತ್ರ ತಿಪ್ಪಮ್ಮಂಗೆ ಪೂಜೆ ಮಾಡಿದ್ದು. ಆಮೇಲೆ ಅವ್ರಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆಗೆ ಅರಿಶಿನ ಪುಡಿ ಹಾಕ್ಬಿಟ್ಟು ಚೂರು ಬಿಸಿ ಮಾಡಿ ಒಂಚೂರು ಮೈಗೆ ಎಣ್ಣೆ ಹಚ್ಬಿಟ್ಟು ಸ್ನಾನ ಮಾಡಿಸು ಮಕ್ಕಳಿಗೆ ಅಂತ ಅಮ್ಮ ಹೇಳಿದರು. ಸರಿ ಅದಕ್ಕೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಎಣ್ಣೆ ತಿಕ್ಕಿದೆ. ಆಮೇಲೆ ನಾನು ಸ್ವಲ್ಪ ಎಣ್ಣೆ ತಿಕ್ಕೊಂಡು ಸ್ನಾನ ಗೀನ ಎಲ್ಲ ಮುಗಿಸಿ, ನಮ್ಮ ದೊಡ್ಡವನು ಬರಲೇ ಇಲ್ಲ. ಅವನಿಗೆ ಒಂದು ಸ್ವಲ್ಪ ಸಿಂಡು ಅಂತಾರೆ ನಮ್ಮ ಕಡೆ. ಸಿಂಡು ಅಂದರೆ ಏನು ಗೊತ್ತಾ, ಸಿಟ್ಟು, ಅಹಂಕಾರ, ಆ ಥರದ್ದು ಸ್ವಲ್ಪ ಮಾಡ್ಕೊಂಡು ಕೂತಿತ್ತು. ಆಮೇಲೆ ನಮ್ಮ ಚೋಟು ಹೇಳ್ತಿತ್ತು, ಅಮ್ಮ ನನ್ನ ವೀಡಿಯೋ ಮಾಡಬೇಡ, ನಾನು ದಪ್ಪ ಆಗ್ಬಿಟ್ಟಿದ್ದೀನಿ, ಎಲ್ಲರೂ ನೋಡಿ ನನ್ನನ್ನು ಡುಮ್ಮ ಡುಮ್ಮ ಅಂತ ಹೇಳ್ಬಿಟ್ಟು ನಗ್ತಾರೆ ಅಷ್ಟೇನೆ ಅಂತ. ಏನಾಗಲ್ಲ ಬಾ ಮಗ್ನೆ, ನೀನು ಚಿಕ್ಕವನು, ಸಣ್ಣ ಮಕ್ಕಳು ಯಾವಾಗಲೂ ಹಿಂಗೆ ದಪ್ಪ ದಪ್ಪಗಿದ್ರೇ ಚಂದ ಅಂತ ಎಲ್ಲರೂ ಹೇಳ್ತಾರೆ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ನಾನು ಸುಮ್ಮನೆ ಹಾಗೆ ಕೂರಿಸಿ ಒಂದು ವೀಡಿಯೋ ಮಾಡಿದೆ. ಇವನು ಬರಲಿಲ್ಲ. ಅದಕ್ಕೇನೆ ಅವ್ನು ಬಂದ್ಬಿಟ್ಟು ಇವನಿಗೆ ಹೇಳ್ತಿದ್ದೆ, ಏಯ್ ನಿತಿನ್ ಯಾಕೋ ನೀನು ಬಂದಿಲ್ಲ ಅಂತ ಹೇಳಿ. ಅದಕ್ಕೆ ನೋಡಿಲಿ ನಾನು ಫುಲ್ ಸ್ಟ್ರಾಂಗ್ ಆಗಿದ್ದೀನಿ ಅಂತ. ನಾನು ನೋಡಿ ಇವಾಗ ಅವ್ರು ಏನು ಮಾಡ್ತಿರ್ತಾರೆ ಅಂತ ಸುಮ್ಮನೆ ಹಾಗೆ ಅವ್ರ ಮನಸ್ಸಲ್ಲಿ ಹೇಳ್ತಾ ಇರೋದನ್ನ ನಾನು ಹಿಂಗೆ ಹೇಳ್ಬಿಡ್ತೀನಿ ನೋಡಿ. ಅವನಲ್ಲಿ ತೋರಿಸ್ತಿರ್ತಾನೆ, ನೋಡೋ ಅಲ್ಲಿ ವೀಡಿಯೋ ಮಾಡ್ತಿದ್ದೀನಿ ಅಂತ. ಇವನು ಅದಕ್ಕೆ ಸೈ ಸುಮ್ಮನಿರೋ, ನನ್ನ ಹತ್ರ ಮಾತಾಡಬೇಡ, ಆ ಕಡೆಯಿಂದ ನಾನು ಕರೆದೆ. ಮತ್ತೀಗ ನೋಡ್ದೆ, ನೋಡೋ ನೋಡೋ ನೋಡೋ, ಆಹಾ ನಿತಿನ್ ನಿನ್ ಕಂಡ್ರೆ ನಂಗೆ ತುಂಬ ಇಷ್ಟ ಕಣೋ ಅಂತ ಇವನು ಹೇಳ್ತಿರ್ತಾನೆ. ಅದಕ್ಕೆ ಅವನು ಹೇಳ್ತಿರ್ತಾನೆ, ಸುಮ್ಮನೆ ಕುತ್ಕೊಳ್ಳೋ ಕತ್ತೆ, ನೀನು ಯಾವಾಗ್ಲೂ ಹಿಂಗೆ ಕಪಿ ಚೇಷ್ಟೆ ಮಾಡ್ತಿರ್ತೀಯ ಅಂತ ಅವನು ಹೇಳ್ತಿರ್ತಾನೆ. ತಡಿಯೋ ನೋಡು ನಾನು ನಿನ್ಗಿಂತ ಚೆನ್ನಾಗಿ ಬರ್ತೀನಿ ಅಂತ ಇವನು ತೋರಿಸ್ತಿರ್ತಾನೆ. ಇದು ನಂದು ಕಣೋ ಅಂತ ಅವನು ಹೇಳ್ತಿರ್ತಾನೆ. ಹಾಂ ನೋಡಿ ಇವಾಗ ನಾನು ಈಗ ನೇ ಆಗಲ್ಲ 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 ಅಂತ ಇವನು ಕಿತ್ತಾಡ್ತಿರ್ತಾನೆ. ಬಿಡೋ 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 ಅಂತ ಅವನು ಹೇಳ್ತಿರ್ತಾನೆ. ಆಮೇಲೆ ಇಲ್ಲ ನೋಡು ನಾನು ನಿನ್ಗಿಂತ ಸ್ಟ್ರಾಂಗ್ ಇದ್ದೀನಿ ಅಂತ ಇವನ್ ಇವನು ಹೇಳ್ತಿರ್ತಾನೆ. ನೋಡು ನಾನು ಹೆಂಗೆ ಹೊಡಿತೀನಿ ಅಂತ ಅವ್ನು ತೋರಿಸ್ತಾನೆ, ಇಲ್ಲ ನಾನು ಹೆಂಗೆ ಹೊಡಿತೀನಿ ಅಂತ ಇವನು ತೋರಿಸ್ತಾನೆ. ಹಾಂ ನಿತಿನ್ ನಿನ್ ಕಂಡ್ರೆ ನಂಗೆ ತುಂಬ ಇಷ್ಟ ಕಣೋ, ದಿನದಲ್ಲಿ ಒಂದು ನೂರೈವತ್ತು ಸರಿ ಹೇಳ್ತಾನೆ, ನಿತಿನ್ ನಿನ್ ಕಂಡ್ರೆ ನಂಗೆ ತುಂಬ ಇಷ್ಟ ಕಣೋ. ಹಾಂ ಇವಾಗ ಹೆಂಗೆ ಪಂಚ್ ಕೊಡ್ತೀನಿ ಗೊತ್ತಾ, ನೋಡಿಲ್ಲಿ ಪಂಚು ಹೆಂಗಿದೆ ನೋಡು ಕೈ, ನಾನು ನೋಡಿಲ್ಲಿ ಎಷ್ಟು ಸ್ಟ್ರಾಂಗ್ ಇದ್ದೀನಿ ಅಂತ ಹೇಳ್ಬಿಟ್ಟು ಫುಲ್ ಬೈಸೆಪ್ಸ್ ತೋರಿಸ್ತಾ ಇದ್ದಾನೆ. ಏಯ್ ನೋಡಿಲ್ಲ ನಾನು ಹಿಂಗೆ ಒಂದು ಕಡೆ ಸೈಡಿಂದ ಹಾಗೆ ತಿವಿದ್ರೆ ಏನಾಗುತ್ತೆ ಅಂತ ಗೊತ್ತಲ್ಲ ಅಂತ ಇವನು ಹೇಳ್ತಿರ್ತಾನೆ. ಅದ್ರ ಮಧ್ಯದಲ್ಲಿ ಅವನು ಮುತ್ತು ಕೊಡ್ತಿರ್ತಾನೆ, ಅವನು ನೋಡ್ಕೊಂಡು ಇವನ್ ನಗ್ತಿರ್ತಾನೆ.
ನಮ್ಮ ಚಿಕ್ಕವನು ನಂತರ ತುಂಬ ಲಕ್ಷಣವಾಗಿದ್ದಾನೆ. ಏನಂತೀರಿ? ನನಗೆ ಹಾಗೆ ಫೀಲ್ ಆಗತ್ತೆ, ತುಂಬ ಜಾಸ್ತಿ ಲಕ್ಷಣ. ದೊಡ್ಡವನು ಅವರ ಅಪ್ಪನ ಥರ ಕೂತಿತ್ತಾನೆ ಡ್ಯಾನ್ಸ್ ಮಾಡೋದು, ತಿನ್ನೋದು, ಮಲ್ಕೊಳ್ಳೋದು, ಇದನ್ನು ಜಾಸ್ತಿ ನಮ್ಮ ಚಿಕ್ಕದು ಇದೇ ಕೆಲಸನೇ ಜಾಸ್ತಿ ಮಾಡೋದು. ಸೊ ಹಬ್ಬದಲ್ಲಿ ಇವ್ರು ಮಾಡಿದ್ದು ಇದೇ ಕೆಲಸ, ಇದು ಬಿಟ್ಟರೆ ಬೇರೆ ಏನು ಮಾಡಲ್ಲ. ಆ್ಯಂಡ್ ಫೈನಲಿ ಹಬ್ಬ ಮುಗಿಯೋದು ಯಾವುದರಿಂದ ಹೇಳಿ? ಪಟಾಕಿ ಹೊಡೆಯೋದ್ರಿಂದ. ಬಟ್ ನಾವು ಪಟಾಕಿ ಎಲ್ಲ ಹೊಡೆಯಲ್ಲ, ನಮಗೆ ತುಂಬ ಭಯ ಪಟಾಕಿ ಹೊಡೆಯೋದು ಅಂದರೆ. ಸುಮ್ಮನೆ ದೀಪ ಕಚ್ಕೊಂಡು ಹಾಗೆ ಒಂದೆರಡು ಮೂರು ಫೋಟೋಗಳನ್ನ ತೆಕ್ಕೊಂಡ್ವಿ. ಅಲ್ಲಿಂದ ನಮ್ಮ ಫ್ರೆಂಡ್ ಇದ್ದರು, ಅವರು ನಮ್ಮನ್ನು ಊಟಕ್ಕೆ ಅಂತ ಕರೆದಿದ್ರು, ಅವ್ರ ಮನೇಲಿ ಹಬ್ಬ ಮಾಡಿದ್ರು. ಸೊ ಅವ್ರ ಮನೆಗೆ ಹೋದ್ವಿ. ಅಲ್ಲೊಂದಷ್ಟು ಕಾನ್ವರ್ಸೇಷನ್ ನಡೀತು. ಏನಂತ ಕಾನ್ವರ್ಸೇಷನ್ ನಡೀತು ಅಂತ ಒಂದ್ಸರಿ ನೀವೇ ಕೇಳ್ಕೊಂಬಿಡಿ ಆಯಿತಾ.
ಕಟ್ ಮಾಡು ಫಸ್ಟಿಂದ, ಆಯ್ತಾ?
ಮಾಡಿ ಇವಾಗ ಮಾಡಿ.
ನನ್ನ ಫ್ರೆಂಡ್ ಸುಮಾರು ಮನೆಗೆ ಬಂದಿದೀವಿ ನಾವು, ಇಲ್ಲಿ ಊಟ ಮಾಡ್ತೀವಿ.
ಊಟ ಮಾಡ್ತಾ ಇದೀವಿ.
ಹಬ್ಬ ಮಾಡಿದ್ದಾರೆ, ಹಬ್ಬಕ್ಕೆ ಕರೆದಿದ್ದಾರೆ, ಅದಕ್ಕೆ ಹಬ್ಬ ಮುಗಿಸ್ಕೊಂಡು ಹೋಗೋಣ ಅಂತ ಬಂದ್ಬಿಟ್ಟಿದೀವಿ.
ಅಲ್ಲಿ ದೇವ್ರ ಮನೆ ನೋಡ್ಕೊಂಡು.
ಸುಮಾ ಅಂದ್ರೆ ಯಾರು ಅಂದ್ರೆ ನೋಡಿ, ಅವಳನ್ನೇ ತೋರ್ಸು ಫಸ್ಟು. ತೋರ್ಸು ಸುಮನ್ನ. ಸುಮಾ, ಆಯ್ಬೇಡ ಆಯ್ಬೇಡ.
ಆಯ್ ಮಾಡ.
ಆ್ಯಕ್ಚುಲಿ ಇವರಿಬ್ಬರು ನನ್ನ ಸೆವೆಂತ್ ಫ್ರೆಂಡ್ಸು. ತುಂಬ ವರ್ಷ ಆದಮೇಲೆ ನಾವೆಲ್ಲರೂ ಮತ್ತೆ ರೀಯೂನಿಯನ್ ಆಗಿದ್ವಿ. ಅದ್ರದ್ದು ಒಂದು ವೀಡಿಯೋ ಇದೆ, ನಾನು ಇನ್ನೂ ಅದನ್ನು ಅಪ್ಲೋಡೇ ಮಾಡಿಲ್ಲ, ಟೈಮ್ ಸಿಕ್ಕಿಲ್ಲ ಅಂತ ಸುಮ್ಮನೆ ಇದ್ದೀನಿ. ಹಾಗೆ ನೆನ್ನೆ ಹಬ್ಬಕ್ಕೆ ಕರೆದಿದ್ರು, ಅದೇ ದೀಪಾವಳಿ ಎಡೆ ಇಡ್ತೀವಲ್ಲ ಆ ಹಬ್ಬಕ್ಕೆ ಕರೆದಿದ್ರು. ಅವರ ಅಪ್ಪ ಅಮ್ಮನ ಪಾಪ ಅವರ ಅಪ್ಪ ಅಮ್ಮ ಇಬ್ಬರೂ ತೀರಿ ಹೋಗಿದ್ರು, ಅವ್ರದ್ದು ಎಡೆ ಇಟ್ಟಿದ್ರು. ಸೊ ಅದಕ್ಕೆ ನಾನು ಅಲ್ಲಿಗೆ ಹೋಗಿದ್ದೆ, ಕರೆದಿದ್ರು. ನಾನು ಯಾವಾಗಲೂ ಹೆಂಗೆ ಗೊತ್ತಾ, ಯಾರು ಕರೆದ್ರೂ ಹೋಗ್ತೀನಿ. ಬಟ್ ನಾನು ಕರೆದಾಗ ಅವ್ರು ಬರಬೇಕು. ನಾನು ಕರೆದಾಗ ಅವ್ರು ಬರಲಿಲ್ಲ ಅಂತಂದರೆ ಮತ್ತೆ ಅವ್ರು ಕರೆದಾಗಲ್ಲ ಅವ್ರು ಜಪ್ಪಯ್ಯ ಅಂತಂದ್ರೆ ನಾನು ಹೋಗಲ್ಲ. ನಂದೊಂದು ಅದೊಂಥರ ನಂದು ಸ್ಲೋಗನ್ ಇದ್ದಂಗೆ. ನಾನು ನಾನು ಹೆಂಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀನೋ ನನಗೆ ರಿಟರ್ನ್ ರೆಸ್ಪೆಕ್ಟ್ ಅಷ್ಟೇ ಸಿಗಬೇಕು. ನನ್ನ ಎಕ್ಸ್ಪೆಕ್ಟೇಷನ್ ಅದು ಒಂದೇ. ಸೊ ಫೈನಲಿ ನಾವು ಪಟಾಕಿ ಹೊಡ್ಕೊಂಡು ಹಬ್ಬನ ಮುಗಿಸ್ಕೊಂಡ್ವಿ. ಇದಾಗಿತ್ತು ನಮ್ಮನೆಯ ದೀಪಾವಳಿ ಹಬ್ಬ. ನಿಮ್ಮನೆಯ ದೀಪಾವಳಿ ಹಬ್ಬ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್.